ಕಳಿಬೇಕು ಅನ್ನೋದು ಗುರುವಿನ ಗುರು, ಪರಮ ಗುರು ತಾಯಿ. ಮನೆಗೆ ಮೊದಲು ಪಾಠಶಾಲೆ ತಾಯಿ. ಆ ತಾಯಿಯಿಂದ ಮಗುವಿನ ಬೆಳವಣಿಗೆಯಲ್ಲಿ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ತಿದ್ದುವಂಥ ಪ್ರಥಮ ಪಾಠ ತಾಯಿದಾಗಿರ್ತಕ್ಕಂಥದ್ದು. ತಾಯಿ ತೊದಲು ನುಡಿಯಲ್ಲಿ ಅಪ್ಪ, ಅಮ್ಮ, ತಂದೆ, ತಾಯಿ, ಅಣ್ಣ, ತಮ್ಮ ಇವೆಲ್ಲ ಬಂಧು ಬಳಗವನ್ನು ಪರಿಚಯ ಮಾಡಿಕೊಡ್ತಕ್ಕಂಥದ್ದು. ಅದರಲ್ಲಿ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಮೂಲ ಮಂತ್ರವನ್ನು, ಮಕ್ಕಳಿಗೆ ಸರಸ್ವತಿಯ ಮಂತ್ರವನ್ನು, ಗುರು ಧ್ಯಾನವನ್ನು ಪ್ರಾರಂಭ ಮಾಡಿಕೊಂಡು ಮಗುವಿನ ಬೆಳವಣಿಗೆಯಲ್ಲಿ ತಾಯಿಯ ಮೊದಲ ಮೂಲ ಕರ್ತವ್ಯವಾಗಿರ್ತಕ್ಕಂಥದ್ದು. ತಾಯಿ ಮಕ್ಕಳನ್ನು ದೇವರ ಪ್ರತಿರೂಪದಲ್ಲಿ, ಮಗು ಬಾಲ್ಯದಲ್ಲಿಯೇ ದೇವರು ಅಂತಕ್ಕಂಥ ಭಾವನೆಯನ್ನೇ ಆ ಒಂದು ದೇವರ ಜೊತೆಗೆ ಸಂಪರ್ಕವನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರೀತಿಯ ಅನುಕಂಪವನ್ನು ತಾಯಿ ಬಾಲ್ಯದಲ್ಲಿಯೇ ಆ ಮಗುವಿನ ಒಂದು ವ್ಯವಸ್ಥೆಯಲ್ಲಿ ಅದು ಅಳ್ತಿದ್ರೆ, ನೊಂದ್ಕೊಂತಿದ್ರೆ, ಹಠ ಮಾಡ್ತಿದ್ರೆ ಅದರ ಒಂದು ಪ್ರೀತಿಯನ್ನು, ಅನುಕಂಪದ ಸಂತೋಷವನ್ನು ಹಂಚಿಕೊಂಡು ತಾಯಿ ಮಗು ಬೆಳವಣಿಗೆಯನ್ನು ಮಾಡ್ಕಂತ ಪಾಠವನ್ನು ಕಲಿಸ್ತಕ್ಕಂಥದ್ದು. ನಂತರ ಮನೆಯ ಮೊದಲು ಪಾಠಶಾಲೆ ಆದಂತೆ ಮುಂದೆ ಸಂಸ್ಕಾರ ಇರ್ತಕ್ಕಂಥದ್ದು. ಪಾಠಶಾಲೆಗೆ ಹೋದ ಮೇಲಿಂದ ಅಲ್ಲಿ ಶಿಕ್ಷಕರ ಒಂದು ಪಾತ್ರ ದೊಡ್ಡದು. ಮಕ್ಕಳನ್ನು ತಿದ್ದುವುದರಲ್ಲಿ ಶಿಕ್ಷಕರ ಪಾತ್ರ ಅತಿ ಮುಖ್ಯ ಅಂತಕ್ಕಂಥದ್ದು. ಮಕ್ಕಳನ್ನು ವ್ಯವಸ್ಥಿತವಾಗಿರ್ತಕ್ಕಂಥ ಬೆಳಗಿನ ಜಾವ ಅವರ ಒಂದು ಪಾಠ ಪ್ರವಚನವನ್ನು, ಬೆಳಗಿನ ಒಂದು ಪ್ರಾರ್ಥನೆಯನ್ನು, ತಮ್ಮದೇ ಆಗಿರ್ತಕ್ಕಂಥ ಹೋಮ್ವರ್ಕವನ್ನು ಏನವರು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೋ ಅದರ ಮುಖೇನ ಮುಗಿತಕ್ಕಂಥದ್ದು. ಮತ್ತೆ ಮನೆಗೆ ಬಂದ ಮೇಲಿಂದ ತಾಯಿ ಅದರ ಪರಿಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡು ಮಕ್ಕಳ ಬೆಳವಣಿಗೆಯಲ್ಲಿ ಅತಿ ಮುಖ್ಯವಾದಂಥ ಪಾತ್ರ ಮೊದಲೇದು ತಾಯಿ, ಎರಡನೇದು ಪಾಠಶಾಲೆಯಲ್ಲಿರ್ತಕ್ಕಂಥ ಗುರು. ನಂತರ ಸಂಸ್ಕಾರ ಅಂತಕ್ಕಂಥ ಬರ್ತಕ್ಕಂಥದ್ದು ಏನಿದೆ ಅಂದಪ್ಪ ಅಂದ್ರೆ ಎಂಟನೇ ವರ್ಷಕ್ಕೆ ಅದಕ್ಕೆ ಒಂದು ಸಂಸ್ಕಾರ ಕೊಡ್ತಕ್ಕಂಥದ್ದು, ಮುಂಜಿ ಅಂತ ಮಾಡ್ತಕ್ಕಂಥದ್ದು, ದೀಕ್ಷೆ ಅಂತ ಮಾಡ್ತಕ್ಕಂಥದ್ದು, ಧರ್ಮ ಸಂಸ್ಕಾರವನ್ನು ಎಂಟನೇ ವರ್ಷಕ್ಕೆ ಮಾಡ್ತಕ್ಕಂಥ ಪರಂಪರೆಯಲ್ಲಿ ಆ ಎಂಟನೇ ವರ್ಷದ ಸಂದರ್ಭದಲ್ಲಿ ಧರ್ಮದ ಮೂಲ ಶೈವ ಧರ್ಮದಲ್ಲಿ ಪಂಚಾಚಾರ್ಯ, ಅಷ್ಟಾವರಣ, ಸಟಸ್ಥಲ, ಭಸ್ಮ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇವೆಲ್ಲವನ್ನು ಅವರು ಅಳವಡಿಸ್ಕೊಳ್ತಕ್ಕಂಥ ಸಂದರ್ಭವನ್ನು ಮಾಡ್ತಕ್ಕಂಥದ್ದು.
ಮಹಾಸಂಸ್ಥಾನ ಮಠ ನೊಣವಿನಕೆರೆಯ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಕರಿ ವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮಿಗಳವರ ಶ್ರೀ ಸನ್ನಿಧಿಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಹನೀಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಗೆ, ಗೌರವಕ್ಕೆ, ಗುರುವಂದನೆಗೆ ಭಾಜನರಾಗಿರುವ ಮತ್ತು ಭಾಜನರಾಗ್ತಾ ಇರ್ತಕ್ಕಂಥ ಎಲ್ಲ ಗುರುವರೇಣ್ಯರೇ ಮತ್ತು ಸಾಧಕರೇ, ಈ ಒಂದು ಕಾರ್ಯಕ್ರಮನ ಕಣ್ತುಂಬ ನೋಡಿ ಮನಸ್ಸಿಗೆ ಒಂದು ಸಂಸ್ಕಾರವನ್ನು ತಂದುಕೊಳ್ಳಿಕ್ಕೆ ಬಂದಿರತಕ್ಕಂಥ ಎಲ್ಲ ಸಹೃದಯ ಬಂಧುಗಳೇ, ಆಸ್ತಿಕ್ ಮಹಾಶಯ, ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಪ್ರಾರಂಭವಾಗಿದೆ. ಮಲೆ ಮಹದೇಶ್ವರ ಬೆಟ್ಟದಿಂದ ಬರಲಿಕ್ಕೆ ಸ್ವಲ್ಪ ತಡವಾಯಿತು. ಇಂದಿನ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ಬಂದದ್ದು ಸಾರ್ಥಕ ಅಂತ ಭಾವನೆ ಬರ್ತಾ ಇದೆ. ಇಲ್ಲಿ ಪ್ರಶಸ್ತಿಗೆ ಭಾಜನರಾಗ್ತಾ ಇರ್ತಕ್ಕಂಥ ಸಾಧಕರನ್ನ ನೋಡಿದರೆ ಯಾವ ಕಾರ್ಯಕ್ಕಾಗಿ, ಯಾವ ಕಾರಣಕ್ಕಾಗಿ ಕವಿ ಗುಂಡಪ್ಪನವರು ಒಂದು ಮಾತನ್ನ ಹೇಳಿದರು, ಅದು ಸಾರ್ಥಕತೆ ಆಗುತ್ತೆ ಅಂತ ಅನ್ಸುತ್ತೆ.
ಸಂಗೀತ ಒಂದು ಕಲೆ, ಸಾಹಿತ್ಯ ಒಂದು ಕಲೆ, ಅಂಗಾಂಗ ಭಾವರೂಪಣದ ಕಲೆಯೊಂದು, ಸಂಗೊಳಿಸಲಿ ಕಲೆಗಳನ್ನು ಅನುದಿನವೂ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಬದುಕು ಮಂಗಳಕರವಾಗಬೇಕು ಅಂದರೆ ಕೇವಲ ಊಟ ಮಾಡಿದರೆ ಸಾಲದು. ದೇಹ ಬೆಳೆಸಲಿಕ್ಕೆ ಊಟ ಏನು ಬೇಕಾಗುತ್ತೆ, ಪ್ರಸಾದ ಬೇಕು. ಆದರೆ ದೇಹ ಒಂದೇ ನಮ್ಮ ಅಸ್ತಿತ್ವ ಅಲ್ಲ. ನಮ್ಮ ಹಿಂದೆ ನಮ್ಮ ಅಸ್ತಿತ್ವದಲ್ಲಿ ಮತ್ತಷ್ಟು ಆಯಾಮಗಳಿದ್ದಾವೆ. ಆ ಎಲ್ಲ ಆಯಾಮಗಳನ್ನು, ಆ ಎಲ್ಲ ಅಸ್ತಿತ್ವ.
ಕಮಿಟಿಯಿಂದ we wanted to bring up a new concept called Art of Parenting. It is not just books, it's also a kind of skits which actually help the parents to go back to their basics. So ಅದ್ರದ್ದು ವಿಡಿಯೋಸು ಎಲ್ಲ.
ಒಂದು ಅನೌನ್ಸ್ಮೆಂಟು, ಎಲ್ಲ ವಿಜೇತರು ಕೊನೆ ತನಕ ಇರಬೇಕು. ಯಾಕಂದ್ರೆ ಒಂದು ದೊಡ್ಡ ಗ್ರೂಪ್ ಫೋಟೋ ತಗೋಬೇಕಾದ್ರೆ ಬಹುಶಃ ಮಲ್ಲೇಶ್ವರದ ಮನೆ ಮನೆಗೂ ಆ ಫೋಟೋ ತಲುಪುತ್ತೆ. ಸೊ ಯಾರು ನಂದು ಆಯ್ತಪ್ಪ ಅಂತ ಮನೆಗೆ ಹೋಗ್ಬೇಕು.
ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ವಿಹುತಂ ಗುಹಾಯಾಂ ವಿಭ್ರಾಜತೆ ತಜ್ಜಲಯೋ ವಿಸಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾದತೆ ಶುದ್ಧ ಸತ್ವಾಃ ते ಬ್ರಹ್ಮಲೋಕೇಷು ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದರ್ಹಂ ವಿಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯ ಸರ್ಗಸ್ಥಂ ತತ್ರಾಪಿ ದರ್ಹಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಯ ಮಹೇಶ್ವರಃ.
ರುದ್ರಾಕ್ಷಿ.